ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ Manoj from Manjula K Manoj M YouTube channel. Guys, ಎಲ್ಲರಿಗೂ Namibia versus India post match analysis ಗೆ ಸ್ವಾಗತ ಸುಸ್ವಾಗತ ಗುರು. ನಿಮ್ಗೆಲ್ಲ ಗೊತ್ತಿರಂಗೆ ಈ ಒಂದು ಮ್ಯಾಚ್ ಬಂದು ಅರುಣ್ ಜೇಟ್ಲಿ ಸ್ಟೇಡಿಯಂ ಡೆಲ್ಲಿಯಲ್ಲಿ ನಡೆಯಿತು. ಈ ಒಂದು ಮ್ಯಾಚ್ ಅಲ್ಲಿ ಗುರು ಒಂಥರ Namibia ಗೇಮ್ ಅಲ್ಲೇ ಇರ್ಲಿಲ್ಲ ಗುರು. ಸ್ಟಾರ್ಟಿಂಗ್ ಒಂಚೂರು ಓಪನಿಂಗ್ ಚೆನ್ನಾಗಿ ಆಡಿದ್ರು ಬಿಟ್ರೆ ಆಮೇಲೆ ನಮ್ಮ ವರುಣ್ ಚಕ್ರವರ್ತಿ ಅವರ ಚಕ್ರವ್ಯೂಹದ ಸುಳಿಯಲ್ಲಿ ಸಿಗಾಕೋಬಿಟ್ಟಿ ಪರ್ದಾಡ್ಬಿಟ್ರು. ಆಮೇಲೆ ಇನ್ನೆಲ್ಲೋ ಇವ್ರ ಮ್ಯಾಚ್ ಎಲ್ಲ ಇದಾರ್ ಗುರು ಅಂತಾನೆ ಅನ್ನಿಸ್ತಿರ್ಲಿಲ್ಲ. ಆದ್ರೂ ಕೊನೆ ತನಕ ಮ್ಯಾಚ್ ಮುಗಿಲಿ ಆಮೇಲೆ ವಿಡಿಯೋ ಮಾಡೋಣ ಅಂತ ಈಗ ವಿಡಿಯೋ ಮಾಡ್ತಾ ಇದೀನಿ ಗುರು. ಇವತ್ತು ಸ್ಟಾರ್ಟಿಂಗ್ ಗುರು ಮತ್ತೆ ನಮ್ ಸಂಜು ಸ್ಯಾಮ್ಸನ್ ಅವ್ರಿಗೆ ಚಾನ್ಸ್ ಸಿಕ್ಕಿದ್ದು. ಅವ್ರು ಹೊಡೆದ್ರಲ್ಲ ಗುರು 22 ರನ್, ಅಲ್ಲಿವರೆಗೂ ಸಖತ್ತಾಗಿ ಹೊಡೆದ್ರು. ಸಿಕ್ಸ್ ಗಳು ಸಖತ್ತಾಗಿ ಡೀಲ್ ಮಾಡ್ತಿರೋ ರನ್ ಬಂದಿದ್ದಾರೆ 6 ಇಂದ. ಆಮೇಲೆ ಮತ್ತೆ ನೆಕ್ಸ್ಟ್ ಓವರ್ ಎಲ್ಲ 6 ಹೊಡೆದ್ರು. ಆ ಓವರ್ ಆಲ್ ಎಲ್ಲ ಸಖತ್ತಾಗೆ ಬರ್ತಿತ್ತು ಗುರು ಶಿಕಾಂಗೋ ಅವ್ರ ಓವರ್ ಅಲ್ಲಿ. ಬಟ್ ಕೈಗೆ ಹೊಡೆದ್ಬಿಡ್ತಾರೆ ಗುರು. ಅವಾಗ ಒಂಚೂರು ಬೇಜಾರಾಯ್ತು. ಇನ್ನೂ ಇವ್ರಿಗೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ ಅಲ್ಲಿ ಆಡ್ತಾ ಡೌಟ್ ಇದೆ. ಅಭಿಷೇಕ್ ಶರ್ಮಾ ಅವ್ರು ಫಿಟ್ ಆಗಿದ್ದಾರೆ ಅಂತಾನೆ ಅನ್ನಿಸ್ತಾ ಇದೆ. ರೆಸ್ಟ್ ಕೊಡೋಣ ಗುರು, ಹುಷಾರಿರ್ಲಿಲ್ಲ ಅಂತ ಆಡ್ಸಿಲ್ಲ ಅನ್ಸುತ್ತೆ. ಆಮೇಲೆ ಅಪ್ಪ ಏನ್ ಗುರು ಇವತ್ತು ಹೊಡೆದಿದ್ ಈಶಾನ್ Kishan ಅವರು ಏಟ್ಗಳನ್ನ. Namibia ಅವ್ರದ್ದು ತಲೆ ಕೆಟ್ಟೋಗಿರತ್. ಏನ್ ಗುರು ಈ ರೇಂಜ್ ಹೊಡಿತಾವ್ರೆ, ಎಲ್ಲ ಹಾಕದ್ ಅಪ್ಪ ಇವನ್ಗೆ ತಲೆ ಕೆಡಿಸ್ಕೊ ಇರ್ತಾರ ಗುರು. ಬಟ್ ಇವತ್ತು ಅವ್ರ ಕಡೆ Erasmus ಅವ್ರು ಒಳ್ಳೆ ಬೌಲಿಂಗು, ಒಳ್ಳೆ ವೇರಿಯೇಷನ್. ಒಂದ್ ಬಾಲ್ ಹಿಂದೆ ಹಿಂದೆ ಹಾಕಿರೋದು ಅಂಪೈರ್ ಡೆಡ್ ಬಾಲ್ ಅಂತ ಡಿಕ್ಲೇರ್ ಮಾಡಿರೋದು. ಬಟ್ ಅದು ಲೀಗಲ್ ಬಾಲ್, ಯಾಕಂದ್ರೆ ಅಂಪೈರ್ ಮುಂದೆ ಹಾಕಿದ್ದು. ಅಂಪೈರ್ಗೆ ಏನ್ ಕಾಣ್ತಿತ್ತು ಕ್ಲಿಯರ್ ಆಗಿ. ಬಟ್ ಅದೇನಿಗೆ ಡೆಡ್ ಬಾಲ್ ಅಂತ ಕೊಟ್ಟರು ಗೊತ್ತಿಲ್ಲ. ಲಾಸ್ಟ್ ಮ್ಯಾಚ್ ಅಲ್ಲಿ ಅವ್ರು ಹಂಗೆ ಹಾಕಿರ್ತಾರೆ, ಬಟ್ ಅವಾಗ ಅದನ್ನ ಗುಡ್ ಬಾಲ್ ಅಂತಾನೆ ಕೊಟ್ಟಿರ್ತಾರೆ. ಬಟ್ ಈ ಮ್ಯಾಚ್ ಅಲ್ಲಿ ಅದನ್ನ ಡೆಡ್ ಬಾಲ್ ಅಂತ ಕೊಡ್ತಾರೆ ಗುರು. ಯಾಕೆ ಅಂತ ಗೊತ್ತಾಗ್ಲಿಲ್ಲ ಅಷ್ಟೇ. ಯಾ ಇರ್ಲೇ ಪರವಾಗಿಲ್ಲ. ಆಮೇಲೆ ಗುರು ತಿಲಕ್ ವರ್ಮಾ ಅವರು ಒಂದ್ ರೇಂಜ್ ಚೆನ್ನಾಗಿ ಆಡ್ತಾರೆ. ಸೂರ್ಯಕುಮಾರ್ ಯಾದವ್ ಅವ್ರು ಸಿಕ್ಸ್ ಹೊಡಿತಾರಲ್ಲ ಗುರು, ಆ ಶಾಟ್ ಸಖತ್ತಾಗಿರೋದೆ. ಬಟ್ Erasmus ಅವ್ರು ಎಲ್ಲರನ್ನು ಕಟ್ಟಾಗ್ಬಿಡ್ತಾರೆ. ಬಟ್ ಸೂರ್ಯಕುಮಾರ್ ಯಾದವ್ ಇದಾರಲ್ಲ ಗುರು, ಸ್ಕಾಟ್ಸ್ ಅವ್ರಿಗೆ ಮುಂದೆ ಬಂದ್ ನುಗ್ಗುರು, ಬಾಲ್ ಟರ್ನ್ ಹಾಕಿ ಕೀಪರ್ ಸ್ಟಂಪಿಂಗ್ ಎಲ್ಲ ಆರಾಮ್ಸಾಗೆ ಮಾಡಿದ್ರು. ಕೊನೆಯಲ್ಲಿ ಗುರು ಹಾರ್ದಿಕ್ ಪಾಂಡ್ಯ, ಶಿವಮ್ ದುಬೆ ಅವ್ರ ಒಂದ್ ರೇಂಜ್ ಆಡ್ತಾರೆ ಗುರು. ಇದು ಫೈನಲಿ ಇದು 209 ಸ್ಟಕ್ ಆಗೋ ಕಾರಣನೇ ಕೊನೆ ಎರಡು ಓವರ್ ಅಲ್ಲಿ ರನ್ಗಿಂತ ವಿಕೆಟ್ ಗಳೇ ಜಾಸ್ತಿ ಹೋಗ್ತಿರ್ತವೆ. ರಿಂಕು ಸಿಂಗ್ ಅವರಿಂದ ಏನೋ ಕಾಂಟ್ರಿಬ್ಯೂಷನ್ ಬರಲ್ಲ, ಅಕ್ಷರ್ ಪಟೇಲ್ ಇಂದನೂ ಏನು ಸಹ ಕಾಂಟ್ರಿಬ್ಯೂಷನ್ ಬರಲ್ಲ. ಅಕ್ಷರ್ ಪಟೇಲ್ ಅವ್ರು Erasmus ಅವ್ರ ಬೌಲಿಂಗ್ ಅಲ್ಲಿ ಔಟ್ ಆಗ್ತಾರೆ. ನಮ್ ಕೇದಾರ್ ಜಾಧವ್ ಅವ್ರು ಹಾಕ್ತಿದ್ರಲ್ಲ ಗುರು, ಆ ತರ ಬೌಲಿಂಗ್ ನ ಹಾಕ್ತಾರೆ. ದೋಸೆ ಒಯ್ತಾರಲ್ಲ ಆ ತರ ಹಾಕ್ತಾರೆ. ಯಾ Erasmus ಅವ್ರು ಸಖತ್ತಾಗಿ ಬೌಲಿಂಗ್ ಮಾಡಿದ್ದಾರೆ ಗುರು. 3-4 ವಿಕೆಟ್, 22 4 ಓವರ್. ಎಕಾನಮಿ ನೋಡಿ ಇವರು 5. ಇದು T20 ಅಲ್ಲಿ ಗೋಲ್ಡ್ ಮೈನ್, ಚಿನ್ನ ಚಿನ್ನ ಸಿಕ್ದಂಗೆ ಇವೆಲ್ಲ ಬೌಲಿಂಗು. ಬಟ್ ಇವಾಗ Namibia ಬಗ್ಗೆ ಮಾತಾಡಿದ್ರೆ ಗುರು, ಸ್ಟಾರ್ಟಿಂಗು ಸ್ಟೀನ್ ಕ್ಯಾಂಪ್ ನೋಡಿ ಗುರು, ಯಾವ ಕ್ಯಾಂಪ್ ಸ್ಟೀನ್ ಕ್ಯಾಂಪ್ ಅಂತ ಅನ್ಬೋದು. ಇವ್ರು ಒಂದಿಷ್ಟು ಆಡ್ತಾರೆ ಗುರು, ಫ್ರೈಲಿಂಗ್ ಒಂದಿಷ್ಟು ಆಡ್ತಾರೆ ಗುರು. ಇವ್ರಿಬ್ರೇ ಗುರು ಅಲ್ಲಿ ಆಡಿದ್ದು, ಇನ್ಯಾರು ಅಲ್ಲಿ ಏನು ಕಿತ್ತು ದಬಾಕ್ಲಿಲ್ಲ. ಒಂದೊಂದ್ 10 ಒಂದೊಂದ್ ರನ್ನು ಆ ರೇಂಜ್ ಅಲ್ಲೇ ಆಡ್ಕೊಂಡು ಆಡ್ಕೊಂಡು ಹೆಂಗೋ ಒಂದ್ ಟೀಮ್ ಸ್ಕೋರ್ 100 ಗಡಿನ ದಾಟಿಸ್ತಾರೆ. ಬೂಮ್ರಾ ಅವ್ರ ಗುರು ಸ್ಟಾರ್ಟಿಂಗ್ ಅದ್ ಏನಕ್ಕೋ ಆಗ್ತಿರ್ಲಿಲ್ಲ ಗುರು. ಯಾರ್ಕರ್ನ ದೋಬಾಲ್ ಬದ ಮಾತ್ರ ಯಾರ್ಕರ್ ಹಾಕ್ರು, ಅದೇ ತರ ಹಾಕಿರೋ ಇದು ಜಾಸ್ತಿ ವಿಕೆಟ್ ಸಿಕ್ತಿತ್ತೋ ಏನೋ ಗೊತ್ತಿಲ್ಲ. ವರುಣ್ ಚಕ್ರವರ್ತಿ ಅವ್ರಿಗೆ ವಿಕೆಟ್ ಹೋಗುತ್ತಲ್ಲ ಗುರು ಸ್ಟೀಮ್ ಕ್ಯಾಂಪ್ದು ಮತ್ತೆ ಏಟನ್ದು, ಅವಾಗ ಮ್ಯಾಚ್ ಒಂಥರ ಕಂಪ್ಲೀಟ್ ಆಗಿ ತಿರುಗ್ಬಿಡತ್ತೆ. ಅವ್ರು ಆ ತರ ಸ್ಪಿನ್ ಆಡಿರಲ್ಲ ಅನ್ಸತ್ತೆ. ಆಮೇಲೆ ಅಕ್ಷರ್ ಪಟೇಲ್ ಅವ್ರಿಗೂ ವಿಕೆಟ್ ಸಿಗತ್ತೆ ಗುರು. ಇವತ್ತು ಇಂಡಿಯಾದ ಕಡೆ ಯಾರ್ಯಾರು ಬೌಲಿಂಗ್ ಮಾಡಿದಾರೆ ಪ್ರತಿಯೊಬ್ಬರಿಗೂ ವಿಕೆಟ್ ಸಿಗತ್ತೆ. ನಮ್ಮ ಹಾರ್ದಿಕ್ ಪಾಂಡ್ಯ ಅವರು ಇದ್ರಲ್ಲಿ ಸಹ ಇದ್ರು ಆನೆ ಹ್ಯಾಟ್ರಿಕ್, ಬಟ್ ಹ್ಯಾಟ್ರಿಕ್ ಸಿಗ್ಲಿಲ್ಲ. ಕೊನೆಯಲ್ಲಿ ನಮ್ ಶಿವಮ್ ದುಬೆ ಅವ್ರಿಗೂ ಒಂದು ವಿಕೆಟ್ ಸಿಕ್ತು, ಇಟ್ ವಿಕೆಟ್ ಆದ್ರು ಗುರು. ಈ ಒಂದು ಮ್ಯಾಚ್ ನ ಆರಾಮ್ಸಾಗಿ ಗೆದ್ದಿದ್ದಾರೆ. ಎಲ್ಲರಿಗೂ ಗೊತ್ತಿದ್ ಗುರು, ಇದು ಇಂಡಿಯಾನ ಗೆಲ್ಲತ್ತೆ ಈ ಮ್ಯಾಚ್ ಅಲ್ಲಿ. ಅಂತದ್ದೇನು ಆಗೋ ರೀತಿ ಎಲ್ಲೋ ಕಾಣ್ಲಿಲ್ಲ. ನಾನು ಸ್ಟಾರ್ಟಿಂಗ್ ಇಂಡಿಯಾದವ್ರು ಹೊಡಿತಿರೋದ್ ನೋಡಿದ್ರೆ 6.5 ಓವರ್ಗೆ 100+ ಆಗ್ಬಿಟ್ಟಿತ್ತು. ಏನೋ ಹೋಗತ್ ಗುರು, ಹೆವಿ ಹೋಗತ್ ಗುರು ಇದು, 250 300 ಅಂತ ಎಲ್ಲ ಅನ್ಕೊಂಡೆ. ಬಟ್ Erasmus ಅವ್ರಿಗೆ ಕ್ರೆಡಿಟ್ ಕೊಡ್ಲೇಬೇಕು ಗುರು. 6.5 ಓವರ್ಗೆ ಆಗಿದ್ದು 100+. ಆ ತರ ಕ್ಯಾಲ್ಕುಲೇಷನ್ ಲೆಕ್ಕ ಹಾಕಿದ್ರೆ ಗುರು, ಒಂದ್ 18 ಓವರ್ಗೆ ಒಂದ್ 260 276 ಹೊಡೆದಿರ್ತಾರೆ ಅಂತ ಆ ರೇಂಜಿಗೆಲ್ಲ ಲೆಕ್ಕ ಹಾಕ್ಬಿಟ್ಟಿದೆ. ಯಾ ಗುರು, ಕ್ಯಾಲ್ಕುಲೇಷನ್ಸ್ ಕ್ರಿಕೆಟ್ ಅಲ್ಲೆಲ್ಲ ವರ್ಕ್ ಆಗಲ್ಲ. ಇದು ಅದೇ ಎಕಾನಮಿಯಲ್ಲೆಲ್ಲ ಹೇಳಕ್ಕಾಗಲ್ಲ. ಒಂದ್ ವಿಕೆಟ್ ಏನ್ ಬೇಕಾದ್ರೆ ಬದಲಾಯಿಸ್ಬೋದು, ಅಥವಾ ಒಂದ್ ಓವರ್ ಕಂಪ್ಲೀಟ್ ಗೇಮ್ನೇ ಬದಲಾಯಿಸ್ಬೋದು. Yeah, cricket is a funny game ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದೀನಿ ಗೈಸ್. ಈ ಒಂದು ಮ್ಯಾಚ್ ಬಗ್ಗೆ ನಿಮ್ಗೆ ಅನ್ಸುತ್ತೆ ಹೊಡಿರಿ ಕಾಮೆಂಟು, ಮಾಡ್ರಿ ಲೈಕ್, ಮಾಡ್ರಿ ಸಬ್ಸ್ಕ್ರೈಬ್ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದೀನಿ. ಜೈ ಹಿಂದ್, ವಂದೇ ಮಾತರಂ.